ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನನ್ನ ನಮನಗಳು. ಸಾಧಾರಣ ಕಾಲದ ಹದಿನೆಂಟನೆಯ ಭಾನುವಾರದಂದು ನಾವು ಸ್ವರ್ಗೀಯ ಸುಜ್ಞಾನ ಎಂಬ ವಿಷಯವ ಕುರಿತು ಧ್ಯಾನಿಸೋಣ. ನಾವು ಮೂರು ಅಂಶಗಳನ್ನು ಆಧರಿಸಿ ಈ ವಿಷಯವನ್ನು ಚಿಂತಿಸುತ್ತೇವೆ. ಮೊದಲನೆಯದಾಗಿ, ದೈವಿಕ ಸುಜ್ಞಾನದಿಂದ ಮಾರ್ಗದರ್ಶಿಸಲ್ಪಡದಿದ್ದರೆ ನಮ್ಮ ಯಶಸ್ಸು ಅರ್ಥಹೀನವಾಗಿ ಉಳಿಯುತ್ತದೆ. ಉಪದೇಶಕದಲ್ಲಿ ನಮ್ಮ ಕಠಿಣ ಪರಿಶ್ರಮವು ಶಾಶ್ವತ ಪ್ರತಿಫಲವನ್ನು ತರಬೇಕು ಎಂದು ಧರ್ಮೋಪದೇಶಕನು ಉತ್ತೇಜಿಸುತ್ತಾನೆ. ಎರಡನೆಯದಾಗಿ, ಕೊಲೊಸ್ಸೆಯವರಿಗೆ ಬರೆದ ಪತ್ರದಲ್ಲಿ ಪೌಲನು ಕ್ರಿಸ್ತನಲ್ಲಿ ಹೊಸ ಜೀವಿಗಳಾದ ನಾವು ಸ್ವರ್ಗೀಯ ವಿಷಯಗಳ ಮೇಲೆ ಹೊಸ ಮನಸ್ಥಿತಿಯನ್ನು ಹೊಂದಿದ್ದೇವೆಂದು ವಾದಿಸುತ್ತಾನೆ. ಅಂದರೆ ದೇವರ ಬಲಗಡೆಯಲ್ಲಿ ಆಸೀನರಾಗಿರುವ ಕ್ರಿಸ್ತನಿಗೆ ಹತ್ತಿರವಾಗಲು ನಾವು ಬಯಸಬೇಕು. ಮೂರನೆಯದಾಗಿ, ದೇವರ ದೃಷ್ಟಿಯಲ್ಲಿ ಶ್ರೀಮಂತವಾಗಿರುವುದು ಅತಿ ಮುಖ್ಯವಾದುದು ಎಂಬುದು ಲೂಕನ ಉದ್ದೇಶ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಾವು ಶಾಶ್ವತ ಪ್ರತಿಫಲಕ್ಕಾಗಿ ದೇವರಂತಹ ಮನಸ್ಥಿತಿಯನ್ನು ಅನುಕರಿಸಲು ಮತ್ತು ದೇವರ ದೃಷ್ಟಿಯಲ್ಲಿ ಶ್ರೀಮಂತರಾಗಲು ಸಕ್ರಿಯರಾಗಬೇಕು. ನಮ್ಮ ಚಿಂತನೆಯ ಮೊದಲ ಅಂಶ, ಉಪದೇಶಕನು ಪ್ರಸ್ತಾಪಿಸುವ ಸುಜ್ಞಾನವ ಕುರಿತು. ಉಪದೇಶಕದಲ್ಲಿ ಅಧ್ಯಾಯಗಳು ಒಂದು ಮತ್ತು ಎರಡು ಯಶಸ್ವಿ ಜೀವನವನ್ನು ಅಳೆಯಲು ನಿಗದಿಪಡಿಸಿದ ಲೌಕಿಕ ಮಾನದಂಡಗಳ ಬಲವಾದ ವಿಮರ್ಶೆಯನ್ನು ಎತ್ತಿ ತೋರಿಸುತ್ತದೆ. ಬುದ್ಧಿವಂತ ಉಪದೇಶಕ ಹೇಳುತ್ತಾನೆ, ವ್ಯರ್ಥವೇ ವ್ಯರ್ಥ, ಎಲ್ಲವೂ ವ್ಯರ್ಥ. ಕಠಿಣ ಪರಿಶ್ರಮದ ಮೂಲಕ ಭೌತಿಕ ಲಾಭವಿದೆ. ಜ್ಞಾನದಿಂದ, ಬುದ್ಧಿವಂತಿಕೆಯಿಂದ ಮತ್ತು ಯಶಸ್ಸಿನಿಂದ ಲಾಭವನ್ನು ಸಾಧಿಸಲಾಗುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ಕೌಶಲ್ಯಪೂರ್ಣ ವ್ಯಕ್ತಿಯು ಕಷ್ಟಪಟ್ಟು ಕೆಲಸ ಮಾಡಿದರೂ ಅವನು ಕೌಶಲ್ಯವಿಲ್ಲದ ವ್ಯಕ್ತಿಗೆ ಆನುವಂಶಿಕವಾಗಿ ಪಡೆಯಲು ಎಲ್ಲವನ್ನೂ ಬಿಟ್ಟು ಬಿಡುತ್ತಾನೆ. ಇಂತಹ ಜೀವನದ ಅನ್ಯಾಯದ ಬಗ್ಗೆ ಇದು ಒಂದು ಆಕ್ರೋಶ. ಕೆಲವೊಮ್ಮೆ ಎಷ್ಟೇ ಕೆಲಸ ಮಾಡಿದರೂ ಅದು ಯಾವುದೇ ಅರ್ಥವನ್ನು ಹೊಂದಿರುವುದಿಲ್ಲ. ಉಪದೇಶಕನು ಶ್ರಮವನ್ನು ನೋವು ಮತ್ತು ಹತಾಶೆಯೊಂದಿಗೆ ಸಂಯೋಜಿಸುತ್ತಾನೆ. ಕಠಿಣ ಪರಿಶ್ರಮವು ಈಗ ಯಶಸ್ಸನ್ನು ತರಬಹುದು, ಆದರೆ ಕಠಿಣ ಪರಿಶ್ರಮವು ಶಾಶ್ವತ ಪ್ರತಿಫಲವನ್ನು ತರುವಂತಿರಬೇಕು. ಅದು ಭೌತಿಕ ಲಾಭದೊಂದಿಗೆ ನಿಲ್ಲಬಾರದು. ನಮ್ಮ ಚಿಂತನೆಯ ಎರಡನೆಯ ಅಂಶ, ಸ್ವರ್ಗೀಯ ಸುಜ್ಞಾನದ ಮೇಲೆ ಕೇಂದ್ರೀಕರಿಸುವುದು. ನಾವು ನಮ್ಮ ಮನಸ್ಸನ್ನು ಸ್ವರ್ಗೀಯ ವಿಷಯಗಳ ಮೇಲೆ ಕೇಂದ್ರೀಕರಿಸಿದಾಗ ನಿಜವಾದ ಕ್ರೈಸ್ತರು ಆಗುತ್ತೇವೆ. ಸ್ವರ್ಗೀಯ ಸುಜ್ಞಾನವು ಸರಿಯಾದ ವಿಷಯಗಳ ಬಗ್ಗೆ ಯೋಚಿಸುವುದು ಎಂಬುದರ್ಥ. ಅಂದರೆ ಕ್ರಿಸ್ತನು ಆಸೀನರಾಗಿರುವ ಸ್ವರ್ಗದ ವಿಷಯಗಳ ಬಗ್ಗೆ ಯೋಚಿಸುವುದು. ಇದು ನಮ್ಮ ಗ್ರಹಿಕೆ ಮತ್ತು ಕ್ರಿಸ್ತನಲ್ಲಿ ಹೊಸ ಜೀವನವನ್ನು ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಒಂದು ಮಾದರಿ ಬದಲಾವಣೆಯನ್ನು ಆಹ್ವಾನಿಸುತ್ತದೆ.
ಇದು ನಡವಳಿಕೆಯ ಬದಲಾವಣೆಗಳ ಮೂಲಕ ಪ್ರತಿಫಲಿಸುತ್ತದೆ. ಕೊಲಸಿಯವರಿಗೆ ಕ್ರಿಸ್ತನಲ್ಲಿ ಸಾಯುವುದು ಎಂದರೆ ಹಳೆಯ ಲೋಕಕ್ಕೆ ಸಾಯುವುದು ಮತ್ತು ಕ್ರಿಸ್ತನೊಂದಿಗೆ ಎದ್ದೇಳುವುದು ಎಂದರೆ ಆತನ ಪುನರುತ್ಥಾನದ ಜೀವನವನ್ನು ಅನುಸರಿಸುವುದು ಎಂದು ಪೌಲನು ತೋರಿಸುತ್ತಾನೆ. ಈ ಹೊಸ ವಾಸ್ತವದಲ್ಲಿ ಸ್ವಯಂ ನಿರ್ಮಿತ ಭ್ರಷ್ಟ ಧರ್ಮವು ಮುಸುಕಾಗುತ್ತದೆ. ಅದರ ಬದಲು ಹೊಸ ತಿಳುವಳಿಕೆ ಗೋಚರವಾಗುತ್ತದೆ. ಅಂದರೆ ಕ್ರಿಸ್ತ ಯೇಸುವೇ ಸಮಸ್ತವು ಮತ್ತು ಸಮಸ್ತದಲ್ಲಿ ಕ್ರಿಸ್ತನಿರುವುದು ಇದರ ಧೋರಣೆ. ಇದು ಯೇಸುವಿನಿಂದ ರೂಪಿತಗೊಂಡ ಹೊಸ ಲೋಕದ ಸಂಕೇತವಾಗಿದೆ. ನಿಜವಾದ ವಿಶ್ವಾಸಿಗಳು ಕ್ರಿಸ್ತನಿಗೆ ಮಾತ್ರ ವಿಧೇಯರಾಗುತ್ತಾರೆ ಮತ್ತು ಸುಳ್ಳು ಶಿಕ್ಷಕರಿಗೆ ಎಂದಿಗೂ ವಿಧೇಯರಾಗುವುದಿಲ್ಲ. ಹೊಸ ಜೀವಿಗಳಾಗಿರುವುದರಿಂದ ನಾವು ಭ್ರಷ್ಟ ಲೋಕ ಮತ್ತು ಅದರ ಪಾಪಪೂರ್ಣ ಜೀವನ ಶೈಲಿಯನ್ನು ಬದಿಗಿಡುತ್ತೇವೆ. ನಾವು ಎಲ್ಲ ದುಷ್ಟ ಆಸೆಗಳನ್ನು ಮತ್ತು ಅವುಗಳನ್ನು ಅಪೇಕ್ಷಿಸುವ ದುರಾಸೆಯನ್ನು ಬದಿಗಿಡುತ್ತೇವೆ. ಈ ಅಂತಿಮ ತಿರುವನ್ನು ಸೂಚಿಸಲು ಪೌಲನು ಈಗ ಎಂಬ ಪದವನ್ನು ಬಳಸುತ್ತಾನೆ. ಇದು ಒಂದು ಮಾದರಿ ಬದಲಾವಣೆ ಮತ್ತು ವರ್ತನೆಯ ಪರಿವರ್ತನೆಯಾಗಿದೆ. ಕ್ರಿಸ್ತನೊಂದಿಗಿನ ನಮ್ಮ ಗುರುತಿಸುವಿಕೆಯು ನಮ್ಮನ್ನು ಎಲ್ಲ ಲೌಕಿಕ ಉತ್ಸಾಹಗಳಿಂದ ಬಿಡುಗಡೆ ಮಾಡುತ್ತದೆ ಮತ್ತು ಸ್ವರ್ಗೀಯ ವಿಷಯಗಳನ್ನು ಹುಡುಕಲು ನಮಗೆ ಸಹಾಯ ನೀಡುತ್ತದೆ. ಕ್ರಿಸ್ತನು ಇರುವ ಸ್ಥಳಕ್ಕೆ, ಅಂದರೆ ಸ್ವರ್ಗೀಯ ದೇವಾಲಯಕ್ಕೆ ತಲುಪುವುದೇ ನಮ್ಮ ಬಯಕೆಯಾಗಿರಬೇಕು. ಇದಕ್ಕಾಗಿ ನಾವು ಕ್ರಿಸ್ತನಿಂದ ನೀಡಲ್ಪಟ್ಟ ಹೊಸ ಜೀವನದ ರಕ್ಷಣಾತ್ಮಕ ಉಡುಪುಗಳನ್ನು ಧರಿಸಿಕೊಂಡಿದ್ದೇವೆ. ಯಾಜಕ ಕಾಂಡ ಪುಸ್ತಕ ಅಧ್ಯಾಯ ಹದಿನಾರು ವಾಕ್ಯಗಳು ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕರಲ್ಲಿ ಸೂಚಿಸುವ ಹಾಗೆ ನಾವು ಯಾಜಕರಂತೆ ಪವಿತ್ರ ದೇವಾಲಯದಲ್ಲಿ ಸೇವೆ ಸಲ್ಲಿಸಲು ಅಶುದ್ಧವಾದ ಬಟ್ಟೆಗಳನ್ನು ತೆಗೆದು ಶುದ್ಧವಾದ ವಸ್ತ್ರಗಳನ್ನು ಧರಿಸಬೇಕು. ನಮ್ಮ ಚಿಂತನೆಯ ಮೂರನೆಯ ಅಂಶ, ದೇವರ ದೃಷ್ಟಿಯಲ್ಲಿ ಧನಿಕನಾಗುವುದು. ಲೂಕನು ಯೇಸುವಿನ ಸುಜ್ಞಾನದ ವಿಶಿಷ್ಟ ವಿಧಾನವನ್ನು ಎರಡು ಭಾಗಗಳಲ್ಲಿ ಪ್ರಸ್ತುತಪಡಿಸುತ್ತಾನೆ: ಕುಟುಂಬ ಆಸ್ತಿಯ ವಿವಾದ ಮತ್ತು ಶ್ರೀಮಂತ ಮೂರ್ಖನ ದೃಷ್ಟಾಂತ. ಕುಟುಂಬದ ಆನುವಂಶಿಕತೆಯ ವಿವಾದದಲ್ಲಿ ಯೇಸು ಮಧ್ಯಪ್ರವೇಶಿಸಲು ನಿರಾಕರಿಸುತ್ತಾರೆ. ಆದರೂ ಕೆಲವು ನುಡಿಗಳನ್ನು ಪರಿಹಾರ ಮಾರ್ಗವಾಗಿ ಪ್ರಸ್ತುತಪಡಿಸುತ್ತಾರೆ. ಇವುಗಳನ್ನು ಗುಂಪಿನ ಸಮ್ಮುಖದಲ್ಲಿ ತನ್ನ ಶಿಷ್ಯರಿಗೆ ನೀಡುವ ಮಾರ್ಗದರ್ಶನವಾಗಿದೆ. ಒಬ್ಬನ ಜೀವನವು ಒಬ್ಬನ ಆಸ್ತಿಯನ್ನು ಅವಲಂಬಿಸಿಲ್ಲ ಮತ್ತು ಪ್ರತಿಯೊಂದು ರೀತಿಯ ದುರಾಶೆಯಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು. ಯೇಸುವಿಗೆ ಆತನ ಕುಟುಂಬವು ದೇವರ ವಾಕ್ಯವನ್ನು ಆಲಿಸಿ ಅದನ್ನು ಪರಿಪಾಲಿಸುವಂಥದ್ದು. ಆದ್ದರಿಂದ ಶ್ರೀಮಂತ ಮೂರ್ಖನ ದೃಷ್ಟಾಂತದಲ್ಲಿ ತೋರಿಸಿರುವಂತೆ ದುರಾಶೆ ಅಥವಾ ದುರಾಶೆಯ ಮನೋಭಾವವನ್ನು ಹೊಂದಿರುವ ವಿನಂತಿಗಳನ್ನು ಯೇಸು ಸ್ವೀಕರಿಸುವುದಿಲ್ಲ.
ಈ ದೃಷ್ಟಾಂತವು ನಮ್ಮ ದುರಾಸೆಗೆ ಪ್ರತಿಕ್ರಿಯೆಯಾಗಿ ಎಲ್ಲವನ್ನು ಸಂಪಾದಿಸುವುದು ಮೂರ್ಖತನ ಎಂದು ತೋರಿಸುತ್ತದೆ. ಆದರೆ ದೇವರಿಗೆ ಪ್ರತಿಕ್ರಿಯೆಯಾಗಿ ಎಲ್ಲವನ್ನು ಹಂಚಿಕೊಳ್ಳುವುದು ಬುದ್ಧಿವಂತಿಕೆಯ ಸೂಚನೆಯಾಗಿದೆ. ಪ್ರಿಯರೇ, ಆಯ್ಕೆ ನಮ್ಮ ಮುಂದಿದೆ: ಮೂರ್ಖನಾಗುವುದು ಅಥವಾ ದೇವರಂತಹ ವ್ಯಕ್ತಿಯಾಗುವುದು. ಸಂಪತ್ತು ಹೆಚ್ಚು ಕಾಲ ಉಳಿಯುವುದಿಲ್ಲ, ಅದು ನೀರಿನಂತೆ ಕೊಚ್ಚಿ ಹೋಗುತ್ತದೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ಮೂರ್ಖತನ ದೈವಹೀನತೆಯ ಮೂರ್ಖತನವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಅವನು ಹೆಚ್ಚಿನದಕ್ಕಾಗಿ ಹಾತೊರೆಯುತ್ತಾನೆ, ಅವಿವೇಕಿಯಾಗುತ್ತಾನೆ ಮತ್ತು ಅದರ ಪರಿಣಾಮವಾಗಿ ಎಲ್ಲವನ್ನು ಕಳೆದುಕೊಳ್ಳುತ್ತಾನೆ. ನಮ್ಮ ಚಿಂತನೆಯ ಕೊನೆಯ ಭಾಗ ಸ್ವರ್ಗೀಯ ಸುಜ್ಞಾನ ಎಂಬ ವಿಷಯವು ನಮ್ಮನ್ನು ಸುಜ್ಞಾನಿ ಕ್ರೈಸ್ತರಾಗಲು ಆಹ್ವಾನಿಸುತ್ತದೆ. ನಮ್ಮ ಮುಂದೆ ಒಂದೇ ಒಂದು ನೈತಿಕ ತತ್ವವಿದೆ: ಕ್ರಿಸ್ತ ಯೇಸುವೇ ಸಮಸ್ತದಲ್ಲಿ ಸಮಸ್ತವೂ ಆಗಿದ್ದಾರೆ. ಕೀರ್ತನೆ ನೂರ ಹತ್ತು ವಚನ ಒಂದು ಸೂಚಿಸುವಂತೆ ಕ್ರಿಸ್ತರು ಸ್ವರ್ಗದಲ್ಲಿ ದೇವರ ಬಲಗಡೆಯಲ್ಲಿ ಆಸೀನರಾಗಿರುವ ಸ್ಥಳದಲ್ಲಿ ನಾವು ಸೇರಲು ಕರೆಯುತ್ತದೆ. ಈ ಚಿಂತನೆಗಳು ನಾವು ದೇವರಿಗೆ ಹತ್ತಿರವಾಗಲು ಮತ್ತು ನಮ್ಮೆಲ್ಲ ಕಾರ್ಯಗಳಲ್ಲಿ ದೈವಿಕ ಸುಜ್ಞಾನದ ಪ್ರಸನ್ನತೆಯನ್ನು ಪ್ರತಿಬಿಂಬಿಸಲು ನಮಗೆ ಸ್ಫೂರ್ತಿ ನೀಡಲಿ ಎಂದು ಆಶಿಸುತ್ತೇನೆ. ಹಾಗೆಯೇ ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.